ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಹರಿಪ್ರಸಾದ್ ಏನೆಲ್ಲ ಚರ್ಚೆ ಮಾಡಿದ್ರು, ಅವರಿಬ್ಬರ ನಡುವೆ ನಡೆದಂತ ಮಾತುಕತೆ ಏನು, ಯಾವ್ಯಾವ ವಿಚಾರಗಳು ಬಂತು, ಸಚಿವ ಸಂಪುಟ ಪುನರ್ರಚನೆಯ ವಿಚಾರ ಬಂತ, ಸಚಿವ ಸ್ಥಾನದ ವಿಚಾರ ಬಂತ, ಖಾತೆ ವಿಷಯ ಬಂತ, ಮೂಡ ಹಗರಣದ ವಿಚಾರ ಬಂತ, ಎಸ್ ಟಿ ಅಕ್ರಮದ ಬಗ್ಗೆ ಬಂತ, ಏನೆಲ್ಲ ಮಾತನಾಡಿದ್ರು, ಏನು ಅವರಿಬ್ಬರ ನಡುವೆ ನಡೆದಂತಹ ಪ್ರಮುಖವಾದ ಮಾತುಕತೆ ಏನು, ಅಥವಾ ಬರೀ ಹರಿಕತೆನಾ? ಎಸ್, ಅವರಿಬ್ಬರ ನಡುವೆ ನಡೆದಂತ ಮಾತುಕತೆಯ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಿದ್ದರಾಮಯ್ಯನವರು ಹಾಗೂ ಹರಿಪ್ರಸಾದ್ ಇಬ್ಬರು ಭೇಟಿಯಾಗಿದ್ದೇ ಬಹಳ ದೊಡ್ಡ ಬೆಳವಣಿಗೆ. ಯಾಕಂದ್ರೆ ಹಾವು ಮುಂಗುಸಿಯ ರೀತಿ ಕಚ್ಚಾಡ್ತಾ ಇದ್ರು. ಬಹುಶಃ ಈ ಬಾರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ನಂತರ ಎದುರಿಸಿದಂತಹ ಅತಿ ದೊಡ್ಡ ಬಹಿರಂಗ ಬಂಡಾಯ ಅಂದ್ರೆ ಅದು ಹರಿಪ್ರಸಾದ್ ಅವ್ರದ್ದು. ಅವರು ನೇರವಾಗಿ ತೊಡೆ ತಟ್ಟಿದ್ರು, ಸಿದ್ದರಾಮಯ್ಯವರ ವಿರುದ್ಧ ಬಹಿರಂಗವಾಗಿ ವಾಗ್ದಾಳಿಯನ್ನ ನಡೆಸಿದ್ರು, ಹೈಕಮಾಂಡ್ಗೆ ದೂರು ಕೊಟ್ರು. ಅಷ್ಟೇ ಅಲ್ಲ, ಹಿಂದುಳಿದ ವರ್ಗಗಳ ಸಮಾವೇಶವನ್ನೇ ಆಯೋಜಿಸಿ ಸಿದ್ದರಾಮಯ್ಯನವರ ಮೇಲೆ ವಾಕ್ ಪ್ರಹಾರವನ್ನೇ ನಡೆಸಿದ್ರು. ಸೊ ಇಷ್ಟೆಲ್ಲ ಆದ್ಮೇಲೆ ಇನ್ನು ಇವರಿಬ್ರು ಒಂದಾಗ್ತಾರೆ ಅಂತ ಯಾರಾದ್ರೂ ಕಲ್ಪನೆ ಮಾಡ್ಲಿಕ್ಕೆ ಸಾಧ್ಯವಾ? ಆದರೆ ರಾಜಕಾರಣದಲ್ಲಿ ಎಲ್ಲವೂ ಸಾಧ್ಯ. ಅದಕ್ಕೆ ಇದನ್ನ ರಾಜಕೀಯ ಅನ್ನೋದು. ಏನು ರಾಜಕೀಯ ಅಂದ್ರೆ ರಾವಣ, ಜರಾಸಂಧ, ಕೀಚಕ, ಯಮ, ಈ ರೀತಿಯ ವ್ಯಾಖ್ಯಾನ ಇದೆ. ಇಲ್ಲಿ ನೀವು ಎಲ್ಲ ಯಾವ್ದ್ಯಾವ್ದು ಅಸಾಧ್ಯವೋ, ಯಾವ್ದ್ಯಾವ್ದು ಇಲ್ಲಪ್ಪ ಇದು ಬಹಳ ಕೆಟ್ಟದು ಅಂತೀರೋ ಅವೆಲ್ಲವನ್ನೂ ನೋಡ್ಲಿಕ್ಕೆ ಸಾಧ್ಯ. ಯಾರ್ಯಾರು ವಿರುದ್ಧ ದಿಕ್ಕಿನಲ್ಲಿರ್ತಾರೋ ಅವರೆಲ್ಲರೂ ಒಂದಾಗ್ಲಿಕ್ಕೂ ಸಾಧ್ಯ. ಈಗ ಹರಿಪ್ರಸಾದ್ ಹಾಗೂ ಸಿದ್ದರಾಮಯ್ಯನವರು ಕೂಡ ಬಹುಶಃ ಯಾರು ನಿರೀಕ್ಷೆ ಮಾಡದ ರೀತಿಯಲ್ಲಿ, ಊಹೆ ಮಾಡದ ರೀತಿಯಲ್ಲಿ ಒಂದಾಗಿದ್ದಾರೆ. ಹಾಗಾದ್ರೆ ಅವರಿಬ್ರು ಯಾವ ರೀತಿ ಒಂದಾದ್ರೂ, ಏನು ಮಾತುಕತೆ ನಡೀತು? ಸಿ, ಅವ್ರು ಒಂದಾಗ್ಬೇಕಿದ್ರೆ ಸುಮ್ಮನೆ ಒಂದಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಮಾತುಕತೆಗೂ ಒಂದು ತಳಹದಿ ಇರ್ಬೇಕಲ್ಲ, ಆ ತಳಹದಿಯ ಮೇಲೆ ಮಾತುಕತೆ ನಡೆದಿರ್ಬೇಕಲ್ವಾ? ಹಾಗಾದ್ರೆ ಆ ಬೇಸ್ಮೆಂಟ್ ಯಾವುದು? ನೋಡಿ, ಸಹಜವಾಗಿ ರಾಜಕಾರಣಿಗಳು ನಿಮಗೆ ಗೊತ್ತು, ಒಂದು ಕ್ಲೀಶೆ ಅನ್ನುವ ರೀತಿಯಲ್ಲಿ ಒಂದು ಮಾತು ಹೇಳ್ತಾರೆ. ಏನು? ರಾಜಕಾರಣದಲ್ಲಿ ಯಾರು ಶತ್ರುಗಳು ಅಲ್ಲ, ಮಿತ್ರರು ಅಲ್ಲ, ಯಾರು ಶಾಶ್ವತವಾಗಿ ಇಲ್ಲಿ ಶತ್ರುತ್ವವನ್ನ ಯಾವಾಗ್ಲೂ ಮೇಂಟೈನ್ ಮಾಡೋದಿಲ್ಲ, ಸಮಯಕ್ಕೆ ತಕ್ಕ ಹಾಗೆ ಅನುಕೂಲ ಸಿಂಧು ರಾಜಕಾರಣದ ಭಾಗವಾಗಿ ಒಂದಾಗ್ತಾರೆ ಅಂತ. ಎಸ್, ಈಗಾಗಿರೋದು ಅದೇ. ಆ ಎಲ್ಲ ಸಂದರ್ಭಗಳಲ್ಲೂ ಅವರು ಬಳಸಿಕೊಳ್ಳುವಂತಹ ಒಂದು ಕಾಮನ್ ಬೇಸ್ಮೆಂಟ್ ಯಾವುದು ಅಂದ್ರೆ, ಸಾಮಾನ್ಯ ತಳಹದಿ ಯಾವುದು ಅಂದ್ರೆ ಐಡಿಯಾಲಜಿ, ಅಂದ್ರೆ ಸಿದ್ಧಾಂತ. ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ನಾವು ಒಂದಾಗಿದ್ದೇವೆ, ಪಕ್ಷದ ಚೌಕಟ್ಟಿನಲ್ಲಿ ಒಂದಾಗಿದ್ದೇವೆ, ಇದನ್ನೇ ಹೇಳೋದು. ಈಗಲೂ ಅಷ್ಟೇ. ಸಿ, ಐಡಿಯಾಲಜಿಕಲಿ ಸಿದ್ದರಾಮಯ್ಯ ಹಾಗೂ ಹರಿಪ್ರಸಾದ್ ಒಂದೇ ಧೋಣಿಯಲ್ಲಿರುವವರು.
ಅವರು ರಾಜಕೀಯವಾಗಿ ತಮ್ಮ ತಮ್ಮ ಸ್ಥಾನಮಾನದ ಹಿನ್ನೆಲೆಯಲ್ಲಿ, ಈಗೋ ಮ್ಯಾಟರ್ನ ಹಿನ್ನೆಲೆಯಲ್ಲಿ ಅವರಿಬ್ರು ಕೂಡ ವಿರುದ್ಧ ದಿಕ್ಕಿನಲ್ಲಿ ನಿಂತಿದ್ರು. ಹರಿಪ್ರಸಾದ್ ಅವರಿಗೆ ತನ್ನ ಸಚಿವನ್ನಾಗಿ ಮಾಡಲಿಲ್ಲ ಅನ್ನುವ ಅಸಮಾಧಾನ ಇತ್ತು, ಸಹಜ ಅದು. ಯಾಕಂದ್ರೆ ಅವರು ಸೀನಿಯರ್ ಮೋಸ್ಟ್, ಇಂದಿರಾ ಗಾಂಧಿ ಅವ್ರ ಜೊತೆ, ರಾಜೀವ್ ಗಾಂಧಿ ಅವ್ರ ಜೊತೆ, ಸೋನಿಯಾ ಗಾಂಧಿ ಅವ್ರ ಜೊತೆ ಹೈಕಮಾಂಡ್ಗೆ ಹತ್ತಿರದಲ್ಲಿ ನಿಂತು, ಹೈಕಮಾಂಡ್ನ ಒಳಮನೆಯಲ್ಲಿ ನಿಂತು, ಕಾಂಗ್ರೆಸ್ ಹೈಕಮಾಂಡ್ನ ಬಹಳ ಬಹಳ ಒಂದ್ ರೀತಿ ಮನೆ ಮಗ ಅನ್ನೋ ರೀತಿಯಲ್ಲಿ ಇದ್ದವರು ಅವರು. ಹಂಗಿದ್ದವರಿಗೆ ಇಲ್ಲೊಂದು ಮಿನಿಸ್ಟ್ರು ಕೊಡ್ಲಿಲ್ಲ ಅಂದ್ರೆ ಅವ್ರಿಗೋ ಹರ್ಟ್ ಆಗೋದಿಲ್ವಾ? ಡೆಫಿನೆಟ್ಲಿ ಆಗುತ್ತೆ. ಈ ಕಡೆ ಸಿದ್ದರಾಮಯ್ಯನವರು ಹರಿಪ್ರಸಾದ್ನ ಸಂಪುಟದೊಳಗೆ ಬಿಟ್ಕೊಂಡು ಯಾಕೆ ಈಗ ಓ ಈಗ ದಾರಿಯಲ್ಲಿ ಹೋಗೋ ಮಾರಮ್ಮನ ಮನೆಯೊಳಗೆ ಕರ್ಕೊಂಡ್ರು ಅಂತಾರಲ್ಲ, ಆ ರೀತಿ ಒಂದು ಗಾದೆ ಮಾತಿದೆಯಲ್ಲ, ಹಂಗೆ ಯಾಕೆ ಮಾಡ್ಕೋಬೇಕು ಅಂತೇಳಿ ಅವ್ರು ಸಾಧ್ಯವಾದಷ್ಟು ದೂರವೇ ಇಟ್ರು. ಅದು ಬಹಳ ದೊಡ್ಡ ಘರ್ಷಣೆಗೆ ಕಾರಣ ಆಯ್ತು. ಆದ್ರೆ ಈಗ ಮತ್ತೆ ಇಬ್ರು ಕೂಡ ಒಂದಾಗ್ಬೇಕಿದ್ರೆ ಐಡಿಯಾಲಜಿಕಲ್ ಮ್ಯಾಟರ್ನ ಮುಂದಿಟ್ರು. ನೋಡಿ, ಐಡಿಯಾಲಜಿಕಲ್ ನಾವೆಲ್ಲ ಒಂದಿದ್ದೇವೆ. ದೇಶದಲ್ಲಿ ಸೈದ್ಧಾಂತಿಕವಾಗಿ ಕಾಂಗ್ರೆಸ್ಗೆ ಹೊಡೆತ ಕೊಡುವಂತ ಕೆಲಸವನ್ನ ಬಿಜೆಪಿ ಆರ್ ಎಸ್ ಎಸ್ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಾವೆಲ್ಲ ಒಗ್ಗೂಡಿ ನಿಲ್ಬೇಕು, ಹಿಂದುಳಿದ ವರ್ಗದವರು ಒಟ್ಟಾಗಿ ನಿಲ್ಬೇಕು. ಹಿಂದುಳಿದ ವರ್ಗದ ವಿರುದ್ಧ ಪಿತೂರಿಯನ್ನ ಮಾಡ್ತಾ ಇದ್ದಾರೆ, ಅದೇ ಕಾರಣಕ್ಕಾಗಿ ನನ್ನ ವಿರುದ್ಧ ಮೂಡ ಅಕ್ರಮ, ಎಸ್ ಟಿ ನಿಗಮದ ಅಕ್ರಮ ಅಂತೆಲ್ಲ ಸುಳ್ಳು ಆಪಾದನೆ ಮಾಡಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನುವಂಥ ಸಂದೇಶ ಸಿದ್ದರಾಮಯ್ಯನವರ ಕಡೆಯಿಂದ ಹೋಯ್ತು. ಕೆಲವು ನಾಯಕರೆಲ್ಲ ಅಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸಿದ್ರು. ಅದು ಜಮೀರ್ ಅಹಮದ್ ಖಾನ್ ಇರ್ಬೋದು, ಎಚ್ ಸಿ ಮಹಾದೇವಪ್ಪ ಇರ್ಬೋದು, ರಾಜಣ್ಣ ಇರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ಇಂಥವರೆಲ್ಲ ಮಧ್ಯಸ್ಥಿಕೆಯನ್ನು ವಹಿಸಿದ್ರು. ಅದರ ಪರಿಣಾಮವಾಗಿ ಒಂದು ಐಡಿಯಾಲಜಿಕಲ್ ಬೇಸ್ನಲ್ಲಿ ಸಂವಿಧಾನ, ದೇಶ, ಸರ್ವಾಧಿಕಾರ, ಅದಕ್ಕೆ ಅವಕಾಶ ಕೊಡಬಾರ್ದು, ಸಂವಿಧಾನ ಬದಲಾಯಿಸ್ಲಿಕ್ಕೆ ಬಿಡಬಾರ್ದು, ಇಂಥ ಮಾತುಗಳೆಲ್ಲ ಬಂದೋಯ್ತು ಇದರ ನಡುವೆ. ಸೊ ಅದೆಲ್ಲದರ ಪರಿಣಾಮ ಅಂತಿಮವಾಗಿ ಇಬ್ರು ಕೂಡ ಒಟ್ಟಿಗೆ ಕೂರುವ, ಮಾತುಕತೆ ನಡೆಸುವ ತೀರ್ಮಾನ ಆಯಿತು. ಹಾಗಾದ್ರೆ ಏನು ಮಾತುಕತೆ ನಡೀತು? ಬಹಳ ಮುಖ್ಯವಾಗಿ ಅವರಿಬ್ಬರ ನಡುವೆ ಮೊದಲು ಚರ್ಚೆ ಆಗಿದ್ದೆ ಬಿಜೆಪಿಯ ವಿರುದ್ಧ, ಆರ್ ಎಸ್ ಎಸ್ನ ವಿರುದ್ಧ ಯಾವ ರೀತಿ ನಾವು ಒಗ್ಗೂಡಿ ಹೋರಾಟ ಮಾಡಬೇಕು ಅನ್ನೋದನ್ನೇ ಮೊದಲು ಚರ್ಚೆ ಮಾಡೋದು. ಯಾವ ರೀತಿ ಐಡಿಯಾಲಜಿಕಲಿ ಕಾಂಗ್ರೆಸ್ಗೆ ಪೆಟ್ಟು ಕೊಡುವಂತ ಕೆಲಸ ನಡೀತಾ ಇದೆ ಅನ್ನುವಂಥದ್ದೆಲ್ಲ ಮೊದಲು ಆರಂಭದಲ್ಲಿ ಬಂತು. ಹರಿಪ್ರಸಾದ್ ಅವರು ಹೇಳಿದ್ರು, ಬಿಜೆಪಿಯವರು ಹೀಗೆ ಬಿಟ್ರೆ ದೇಶವನ್ನೇ ಬುಡಮೇಲು ಮಾಡ್ಬಿಡ್ತಾರೆ, ಸಂವಿಧಾನವನ್ನೇ ಬದಲಾಯಿಸೋ ಕೆಲಸ ಕೈ ಹಾಕಿದ್ದಾರೆ, ಅವರೊಂದು ಪ್ಯಾರಲಲ್ ಕಾನ್ಸ್ಟಿಟ್ಯೂಷನ್ನೇ ರೆಡಿ ಮಾಡ್ಕೊಂಡಿದ್ದಾರೆ. ಸಿ ಇವೆಲ್ಲ ಹೇಳಿದ್ರು ಅವರು ಸಿದ್ದರಾಮಯ್ಯನವ್ರ ಜೊತೆ ಮಾತನಾಡ್ತಾ. ಸಿದ್ದರಾಮಯ್ಯನವರು ಕೂಡ ಹೌದು, ಅದೇ ಕಾರಣಕ್ಕಾಗಿ ಈ ಸಂದರ್ಭದಲ್ಲಿ ನಾವೆಲ್ಲ ಒಗ್ಗಟ್ಟಿನ ಪ್ರದರ್ಶನ ಮಾಡಬೇಕಾಗಿದೆ, ಬನ್ನಿ ಮೈಸೂರಿಗೆ ಅಂತ ಕರೆದ್ರು. ಯಾಕೆ ಮೈಸೂರಿಗೆ? ನಾಡಿದ್ದು ಒಂಬತ್ತನೇ ತಾರೀಕು ಅಲ್ಲಿ ಸಮಾವೇಶ ಇದೆಯಲ್ಲ, ಈಗ ಏನೋ ಒಂದು ಜನಾಂದೋಲನ ಮಾಡ್ತಾ ಇದೆ ಕಾಂಗ್ರೆಸ್ ಬಿಜೆಪಿಯ ಪಾದಯಾತ್ರೆ ವಿರುದ್ಧ. ಆ ಜನಾಂದೋಲನದ ಸಮಾರೋಪ ಸಮಾರಂಭ ಇದೇ ಒಂಬತ್ತನೇ ತಾರೀಕು ಮೈಸೂರಲ್ಲಿ.
ಮಹಾರಾಜ ಕಾಲೇಜಲ್ಲಿ ಕಾರ್ಯಕ್ರಮ ಇದೆ. ಅಲ್ಲಿ ಸಿದ್ದರಾಮಯ್ಯನವರು ತಮ್ಮ ವಿರುದ್ಧ ಬಂದಿರುವಂತಹ ಆಪಾದನೆಗಳಿಗೆ ಉತ್ತರ ಕೊಡ್ಲಿಕ್ಕೆ ರೆಡಿ ಆಗಿದ್ದಾರೆ. ಅದೇ ಸಂದರ್ಭದಲ್ಲಿ ಎಲ್ಲ ಕಾಂಗ್ರೆಸ್ ನಾಯಕರನ್ನ ಒಗ್ಗೂಡಿಸಿಕೊಂಡು ಒಗ್ಗಟ್ಟಿನ ಪ್ರದರ್ಶನಕ್ಕೂ ರೆಡಿಯಾಗಿದ್ದಾರೆ. ಅದರ ಭಾಗವಾಗಿ ಈಗ ಹರಿಪ್ರಸಾದ್ ಅವರನ್ನು ಕೂಡ ವಿಶ್ವಾಸಕ್ಕೆ ಪಡೆದಿದ್ದಾರೆ. ಮೊನ್ನೆ ಕೆ ಸಿ ವೇಣುಗೋಪಾಲ್ ಹಾಗೂ ಸುರ್ಜೇವಾಲಾ ಬಂದೋದ್ರಲ್ಲ, ಆಗಲೇ ಇದ್ರ ಮಾತುಕತೆಯನ್ನ ಆಡಿದ್ರು. ಸೊ ಹರಿಪ್ರಸಾದ್ ಅವ್ರ ಜೊತೆ ಎಲ್ಲವೂ ಕೂಡ ಸರಿ ಆಗುತ್ತೆ ಅನ್ನೋ ಮೆಸೇಜ್ ಕೊಟ್ಟಿದ್ರು. ಯಾಕಂದ್ರೆ ಹೈಕಮಾಂಡ್ನಿಂದಲೂ ಕೂಡ ಇವರಿಬ್ಬರ ನಡುವೆ ಈ ಡಿವಿಷನ್ ಬೇಕಾಗಿರಲಿಲ್ಲ, ಸರಿ ಮಾಡ್ಕೊಳ್ಳಿ ಅನ್ನೋದಿತ್ತು. ಹಾಗಾಗಿ ಇಬ್ಬರಿಗೂ ಕೂಡ ಸೂಚನೆ ಇತ್ತು, ಇಬ್ರು ಕೂಡ ಒಗ್ಗೂಡಿದ್ರು, ಮಾತುಕತೆಯನ್ನು ನಡೆಸಿದ್ರು. ಸಿದ್ದರಾಮಯ್ಯನವರು ಕೊಟ್ಟಂತ ಆಹ್ವಾನವನ್ನ ಹರಿಪ್ರಸಾದ್ ಒಪ್ಪಿದ್ದಾರೆ. ಒಂಬತ್ತನೇ ತಾರೀಕು ಹರಿಪ್ರಸಾದ್ ಅವರು ಹೋಗ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಹರಿಪ್ರಸಾದ್ ಅವರು ಸಿದ್ದರಾಮಯ್ಯನವ್ರ ಮನೆಗೆ ಬರೋಕ್ಕೂ ಮೊದಲು ಸಿದ್ದರಾಮಯ್ಯನವರು ಫೋನಲ್ಲಿ ಮಾತನಾಡಿದ್ರು, ಬನ್ನಿ ಅಂತ ಕರೆದ್ರು. ತಮ್ಮ ಅಧಿಕೃತ ಸರ್ಕಾರಿ ನಿವಾಸ ಕಾವೇರಿಗೆ ಕರ್ಸ್ಕೊಂಡ್ರು, ಅಲ್ಲೇ ಕೂತು ಮಾತುಕತೆ ನಡೆಸಿದ್ರು. ಒಂದು ಗಂಟೆಗೂ ಹೆಚ್ಚು ಸಮಯ ಅವರಿಬ್ಬರ ನಡುವೆ ಮಾತುಕತೆ ನಡೆದಿದ್ದು. ಎಲ್ಲ ಐಡಿಯಾಲಜಿಕಲ್ ಮ್ಯಾಟರ್, ಮೂಡ ಬಗ್ಗೆ ಚರ್ಚೆ ಬಂತು, ಏನ್ ಮಾಡ್ತಾ ಇದ್ದಾರೆ ಇವರು, ನಾವೇನ್ ಮಾಡ್ಬೇಕು ಅನ್ನೋದು. ಮತ್ತೆ ಅವ್ರೇನ್ ಕೂತಾಗ ನೀವು ಯಾವ ಸಚಿವ ಸ್ಥಾನ ಕೊಡ್ತೀರಾ, ಯಾವ ಖಾತೆ ಕೊಡ್ತೀರಾ, ಯಾವಾಗ ಸಂಪುಟಕ್ಕೆ ತಗೋತೀರಾ, ಅದೆಲ್ಲ ಮಾತಾಡಿಲ್ಲ. ಅದನ್ನ ಮಾತಾಡೋದಿಲ್ಲ. ಅದು ಎಲ್ಲಿ ಚರ್ಚೆ ಆಗ್ಬೇಕು ಅಲ್ಲಿ ಆಗಿರುತ್ತೆ, ಯಾರ ಮಧ್ಯಸ್ಥಿಕೆಯಲ್ಲಿ ಆಗ್ಬೇಕು ಆಗಿರುತ್ತೆ, ಯಾವ ರೀತಿ ತೀರ್ಮಾನ ಆಗ್ಬೇಕು ಅವೆಲ್ಲ ಆಗಿರುತ್ತೆ. ಅದೆಲ್ಲ ಆದ್ಮೇಲೆ ಈ ಮಾತುಕತೆ ನಡೆದಿರೋದು. ಅಂತಿಮವಾಗಿ ಇಬ್ರು ಕೂಡ ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ಒಗ್ಗೂಡಬೇಕು, ಹಿಂದುಳಿದ ವರ್ಗದಲ್ಲಿ ಒಂದು ಒಡಕಿದೆ ಅನ್ನುವ ಸಂದೇಶ ಹೋಗಬಾರ್ದು, ಕಾಂಗ್ರೆಸ್ನ ಜೊತೆ ಏನು ಹಿಂದುಳಿದ ವರ್ಗಗಳು ನಿಂತಿವೆ ಅದನ್ನು ಉಳಿಸ್ಕೊಳ್ಬೇಕು ಅಂದ್ರೆ ನಾವೆಲ್ಲರೂ ಒಗ್ಗಟ್ಟಿನ ಪ್ರದರ್ಶನ ಮಾಡಬೇಕು, ಬಿಜೆಪಿ ಜೆ ಡಿ ಎಸ್ನ ವಿರುದ್ಧ ರಣಕಹಳೆಯನ್ನು ಮೊಳಗಿಸಬೇಕು ಅನ್ನುವಂತ ಸಮಾನ ಮನಸ್ಥಿತಿಗೆ ಇಬ್ರು ಕೂಡ ಬಂದು ತಮ್ಮ ಮಾತುಕತೆಯನ್ನು ಮುಗಿಸಿದ್ದಾರೆ. ಈ ರೀತಿಯಾಗಿ ಸಿದ್ದರಾಮಯ್ಯ ಹಾಗೂ ಹರಿಪ್ರಸಾದ್ ಅವರ ನಡುವೆ ಮಾತುಕತೆ ನಡೆದಿದೆ. ಈ ಮಾತುಕತೆ, ಈ ಭೇಟಿ, ಈ ಸಂಬಂಧ, ಈ ಪ್ಯಾಚಪ್ ಶಾಶ್ವತ ಅಂತೀರಾ ಅಥವಾ ಇದು ಅನುಕೂಲ ಸಿಂಧು ರಾಜಕಾರಣದ ಭಾಗ, ಈ ಸಮಯಕ್ಕೆ ತಕ್ಕ ಹಾಗೆ ಆಗಿದೆ ಅಷ್ಟೇ, ಮುಂದೆ ಯಾವಾಗ ಬೇಕಾದರೂ ಇದು ಕಿತ್ತೋಗ್ಬೋದು ಅಂತ ನೀವು ಅಭಿಪ್ರಾಯ ಪಡ್ತೀರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.